Hello friends, welcome back to my YouTube channel. ಇವತ್ತಿನ ವೀಡಿಯೋದಲ್ಲಿ ನಾನು ಬ್ಯಾಕಲ್ಲಿ ತುಂಬಾ ಡಿಫ್ರೆಂಟ್ ಆಗಿರುವಂಥ ಬ್ಲೌಸ್ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಯಾವ ರೀತಿ ಅಂತ ಫಸ್ಟಿಂದನೇ ನಾನು ಹೇಳ್ತಾ ಹೋಗ್ತೀನಿ, ಬ್ಯಾಕ್ ಡಿಸೈನ್ ಮಾತ್ರ ತೋರಿಸ್ತಾ ಇಲ್ಲ. ಇದು ಬಂದು 36 ಎದೆ ಸುತ್ತಳತೆ ಬ್ಲೌಸು. ಫಸ್ಟು ಉಕ್ಸ್ಪಟ್ಟಿ ಕಡೆಯಿಂದನೇ ತಗೋಬೇಕು, ತೋರಿಸ್ತೀನಿ ಯಾವ ರೀತಿ ಅಂತ. ನೋಡಿ, 9 ಇಂಚ್ ಬರ್ತಾಯಿದೆ. 9 ಇಂಚು ಅಂದರೆ ಇದು 36 ಎದೆ ಸುತ್ತಳತೆ ಬ್ಲೌಸ್ ಆಗಿರುತ್ತೆ. ಇವಾಗ ನಾವು 9 ಇಂಚ್ಗೆ 3 ಇಂಚನ್ನ ಆ್ಯಡ್ ಮಾಡಿ 12 ಇಂಚ್ಗೆ ತಗೋತಾ ಇದ್ದೀನಿ. ಲೈನಿಂಗ್ನ ಈ ರೀತಿ ಫೋಲ್ಡ್ ಮಾಡಿ 12 ಇಂಚ್ಗೆ ಲೈನಿಂಗ್ನ ಫೋಲ್ಡ್ ಮಾಡಿ ಕಟಿಂಗ್ ಮಾಡ್ಕೋಬೇಕು. ನೀವು ಬಿಗಿನರ್ಸ್ ಆಗಿದ್ದರೆ 3 ಇಂಚ್ಗೆ ನೀವು ಆ್ಯಡ್ ಮಾಡಿ ತಗೋಬೇಕಾಗುತ್ತೆ. ಯಾಕಂದರೆ ಎಕ್ಸ್ಟ್ರಾ ಏನಾದರೂ ಸ್ವಲ್ಪ ಬಟ್ಟೆ ಕಡಿಮೆ ಆಯಿತು ಅಂತಂದರೆ ಬ್ಲೌಸು ಸ್ವಲ್ಪ ಚಿಕ್ಕದೇ ಆಗುತ್ತೆ. ಹಾಗಾಗಿ ಎಕ್ಸ್ಟ್ರಾನೇ ತಗೊಳ್ಳಿ ನೀವು ತಗೊಳ್ಳುವಾಗಲೇ ಬಿಗಿನರ್ಸ್ಗೋಸ್ಕರ. ನೋಡಿ, ಇವಾಗ ಬ್ಯಾಕ್ ಪಾರ್ಟ್ನ ನಾನು ಕಟಿಂಗ್ ಮಾಡ್ತಾಯಿದ್ದೀನಿ. ಬ್ಯಾಕ್ ಪಾರ್ಟ್ನ ಬೆನ್ನಿನ ಉದ್ದ ಎಷ್ಟಿದೆ ಅನ್ನೋದನ್ನು ಫಸ್ಟು ನೋಡ್ಕೋಬೇಕು. ಆಲ್ರೆಡಿ ಹಾಫ್ ಇಂಚ್ಗೆ ಮಾರ್ಜಿನ್ಗೋಸ್ಕರ ಆ್ಯಡ್ ಮಾಡಿರ್ತೀವಿ, ಇದನ್ನು ಕೂಡ ಆ್ಯಡ್ ಮಾಡಿ ಈ ರೀತಿ ಮಧ್ಯೆ ಫೋಲ್ಡ್ ಮಾಡಿ, ಮಧ್ಯೆ ಫೋಲ್ಡ್ ಮಾಡ್ಕೊಂಡಾದಮೇಲೆ 6 ಇಂಚನ್ನ ತಗೋತಾ ಇದ್ದೀನಿ. ಎದೆ ಸುತ್ತಳತೆ 6ನೇ ಭಾಗನ ನಾವು ನೆಕ್ ವಿಡ್ತು ಮತ್ತು ಭುಜ ಮತ್ತು ಆರ್ಮೋಲ್ನ ತಗೋಬೇಕಾಗುತ್ತೆ. ಇಲ್ಲೂ ಕೂಡ ಅಷ್ಟೇ 6 ಇಂಚ್ಗೆ ತಗೋತಾ ಇದ್ದೀನಿ. ಇವಾಗ ಫ್ರಂಟಲ್ಲಿ ಅರ್ಧ ಇಂಚು ಮತ್ತು ಬ್ಯಾಕಲ್ಲಿ 1 ಇಂಚು. ನಾನು ಎಲ್ಲ ಬ್ಲೌಸಲ್ಲೂ ಹೇಳ್ಕೊಟ್ಟಿದ್ದೀನಿ ಇದನ್ನು ಸಪ್ರೇಟಾಗಿ. ನೀವು ನನ್ನ ವೀಡಿಯೋಸ್ನ ನೋಡ್ಬೋದು. ಇವಾಗ ನಾನು ಭುಜನ 3 ಇಂಚ್ಗೆ ಹಾಕ್ತಾಯಿದ್ದೀನಿ. ನೆಕ್ ವಿಡ್ತು ಕೂಡ 3 ಇಂಚು. ಇದು ಸ್ವಲ್ಪ ಬ್ರಾಡಾಗಿ ಅವರು ಬ್ಲೌಸ್ನ ವೇರ್ ಮಾಡೋದ್ರಿಂದ ನಾನು ಸ್ವಲ್ಪ ಬ್ರಾಡಾಗಿ ಇಡ್ತಾಯಿದ್ದೀನಿ ಅಷ್ಟೇ. ಇವಾಗ ಫ್ರಂಟ್ ಡೀಪ್ ಎಷ್ಟಿದೆ ಅನ್ನೋದನ್ನು ಈ ರೀತಿ ಅಳತೆ ಬ್ಲೌಸ್ನ ಇಟ್ಟು ನೋಡ್ಕೋಬೇಕು. ಫ್ರಂಟ್ ಡೀಪ್ ಬಂದು 7 ಇಂಚಸ್ ಇದೆ, ಹಾಗಾಗಿ ನಾನು ಕೂಡ ಇಲ್ಲಿ 7 ಇಂಚಸ್ಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನಾವು 3 ಇಂಚು ಬ್ರಾಡ್ ಇಟ್ಟಿರೋದ್ರಿಂದ ಕೆಳಗಡೆ ಯಾವುದೇ ರೀತಿ ಬ್ರಾಡ್ ಅನ್ನೋದನ್ನ ಇಡಬಾರ್ದು, ಅದು ಹಾಗೇ ಶೇಪ್ ಅನ್ನೋದನ್ನು ಕೊಡಬೇಕಾಗುತ್ತೆ. ಇವಾಗ ಭುಜದಿಂದ ಪಟ್ಟಿ ಪೀಸ್ವರೆಗೂ ಕೂಡ ಎಷ್ಟಿರುತ್ತೆ ಅನ್ನೋದನ್ನು ಈ ರೀತಿ ಇಟ್ಕೊಂಡು ಅಳತೆ ಮಾಡಿ ಒಂದು ಮಾರ್ಕ್ನ ಮಾಡಿ, ಮೇಲ್ಗಡೆ ಹಾಫ್ ಇಂಚು ಭುಜ ಜಾಯಿಂಟ್ ಮಾಡೋದಕ್ಕೋಸ್ಕರ ಮಾರ್ಕ್ ಮಾಡಿ, ಹಾಗೆ ಕೆಳಗಡೆ ಪಟ್ಟಿ ಪೀಸ್ ಜಾಯಿಂಟ್ ಮಾಡೋದಕ್ಕೋಸ್ಕರ ಹಾಫ್ ಇಂಚನ್ನ ಇಟ್ಟು ಉಕ್ಸ್ ಪಟ್ಟಿಯಿಂದ ಪಟ್ಟಿ ಪೀಸ್ವರೆಗೂ ಎಷ್ಟಿರುತ್ತೆ ಅಷ್ಟನ್ನು ಇಟ್ಟು ಎಕ್ಸ್ಟ್ರಾ 1 ಇಂಚನ್ನ ಆ್ಯಡ್ ಮಾಡಬೇಕಾಗುತ್ತೆ. ಇವಾಗ ಎದೆ ಸುತ್ತಳತೆಗೆ ಒಂದು ಮಾರ್ಕ್ನ ಮಾಡ್ಕೋತಾ ಇದ್ದೀನಿ. ಇವಾಗ ಆರ್ಮೋಲ್ ಕರೆಕ್ಟ್ ಇದೆಯಾ ಇಲ್ವಾ ಅಂತ ಒಂದು ಸಲ ಚೆಕ್ ಮಾಡ್ಕೋಬೇಕು. 9 ಇದನ್ನು ಕೂಡ ಅಷ್ಟೇ ಈ ರೀತಿ ಇಟ್ಕೊಂಡು ಒಂದು ಸಲ ಚೆಕ್ ಮಾಡ್ಕೊಂಡು 8.5 ಇದೆ, ಅದು ಬ್ಲೌಸು ಕೂಡ 8.5 ಇದೆ, ಹಾಗಾಗಿ ಕರೆಕ್ಟ್ ಇದೆ. ಫಸ್ಟ್ ಎರಡನ್ನು ಸೇರಿ ನಾವು 1 ಇಂಚ್ಗೆ ಮಾರ್ಕ್ ಮಾಡಿದ್ವಲ್ಲ ಅಲ್ಲಿಗೆ ಕಟ್ ಮಾಡ್ಕೋಬೇಕು. ಎರಡು ಮಾತ್ರ ಫ್ರಂಟಲ್ಲಿ ತಗೊಂಡು ಹಾಫ್ ಇಂಚ್ ಮಾತ್ರ ಈ ರೀತಿ ಶೇಪ್ ಅನ್ನೋದನ್ನು ತೆಗಿಬೇಕಾಗುತ್ತೆ. ಫಸ್ಟ್ ಒಂದು ನಾಚನ್ನ ಹಾಕ್ಕೊಳ್ಳಿ. ನಾಚನ್ನ ಹಾಕ್ಕೊಂಡು ಫ್ರಂಟ್ ಶೇಪ್ ಮಾತ್ರ ಕಟಿಂಗ್ ಮಾಡಿ ತೆಗೀರಿ.
ಇವಾಗ ನೋಡಿ ತೋರಿಸ್ತೀನಿ ಬ್ಯಾಕಲ್ಲಿ ಡಿಸೈನ್ ಯಾವ ರೀತಿ ಕಟಿಂಗ್ ಮಾಡ್ತಾ ಇದ್ದೀನಿ ಅಂತ. ಫಸ್ಟ್ ಬ್ಯಾಕ್ ಡೀಪ್ ಎಷ್ಟಿದೆ ಅನ್ನೋದನ್ನು ಅಳತೆ ಬ್ಲೌಸಲ್ಲಿ ಅಳತೆ ಇಟ್ಟು ನೋಡ್ಕೋಬೇಕು. ಬ್ಯಾಕ್ ಡೀಪ್ನ ನೋಡ್ಕೊಂಡಾದಮೇಲೆ ನಾವು ಡಿಸೈನ್ನ ಕಟಿಂಗ್ ಮಾಡ್ಕೋಬೋದು. ಫಸ್ಟ್ ಬ್ಯಾಕ್ ಡೀಪ್ಗೆ ನೀವು ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಇವ್ರದ್ದು ಡೀಪ್ ಸ್ವಲ್ಪ ಜಾಸ್ತಿನೇ ಇದೆ, ಹಾಗೆಯೇ ಅದಕ್ಕೆ ಸ್ವಲ್ಪ ಡಿಸೈನ್ ಕೂಡ ಶೇಪ್ ಕೂಡ ಬೇರೆ ಥರ ಇದ್ದಾರೆ. ನೋಡಿ ಯಾವ ರೀತಿ ಅಂತ ಇವಾಗ ತೋರಿಸ್ತೀನಿ ಕಟಿಂಗ್ ಮಾಡೋದು. ಈ ರೀತಿ ಶೇಪ್ ಆದಮೇಲೆ ಇದಕ್ಕೆ ರೌಂಡ್ ಶೇಪ್ ಅನ್ನೋದನ್ನು ಕೊಡ್ತೀನಿ. ರೌಂಡ್ ಶೇಪು ಕೊಟ್ಟಾದಮೇಲೆ, ಸಾರಿ ರೌಂಡ್ ಶೇಪಲ್ಲ, ಈ ರೀತಿ ಶೇಪ್ನ ಕಟ್ ಮಾಡ್ತಾಯಿದ್ದೀನಿ. ನೀವು ಬೇಕು ಅಂದರೆ ರೌಂಡ್ ಶೇಪ್ ಕೂಡ ಕಟ್ ಮಾಡ್ಕೋಬೋದು. ಇವಾಗ ಸೊಂಟದ ಸುತ್ತಳತೆ ಎಷ್ಟಿರುತ್ತೆ ಅದನ್ನು ನಾಲ್ಕನೇ ಭಾಗಕ್ಕೆ ಒಂದು ಮಾರ್ಕ್ನ ಮಾಡ್ಕೋಬೇಕು. ಫಸ್ಟು ಸೊಂಟದ ಸುತ್ತಳತೆ ಅಳತೆ ಮಾಡಿಕೊಂಡು ಒಂದು ಮಾರ್ಕ್ನ ಮಾಡ್ಕೋಬೇಕು. ಮಾರ್ಕ್ನ ಮಾಡ್ಕೊಂಡಾದಮೇಲೆ ಇವಾಗ ತೋರಿಸ್ತೀನಿ ನೋಡಿ ಡಿಸೈನ್ ಯಾವ ರೀತಿ ನಾವು ಕಟಿಂಗ್ ಮಾಡ್ಕೋತಾ ಇದ್ದೀವಿ ಅಂತ. 1 ಇಂಚು ಡಾಟ್ಸ್ಗೋಸ್ಕರ. ಇವಾಗ ನೋಡಿ 1 ಇಂಚನ್ನ ಬಿಟ್ಟು ಈ ರೀತಿ ಶೇಪ್ನ ತೆಗಿಬೇಕು. ಇದರ ಸ್ಟಿಚಿಂಗ್ ವಿಡಿಯೋನೂ ಕೂಡ ಅಪ್ಲೋಡ್ ಮಾಡ್ತೀನಿ. ಫಸ್ಟ್ ಈ ರೀತಿ ಕಟಿಂಗ್ ವಿಡಿಯೋನ ನೋಡಿ ಯಾವ ರೀತಿ ಕಟ್ ಮಾಡಬೇಕು ಅಂತ ನಾನು ತೋರಿಸ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ವಿಡಿಯೋ ಕೊನೆಯಲ್ಲಿ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಈ ಕಡೆ ಸೈಡ್ ಕೂಡ ಅಷ್ಟೇ ಈ ರೀತಿ ನೀಟಾಗಿ ಕಟಿಂಗ್ ಮಾಡಬೇಕು. ಇದರ ಸ್ಟಿಚಿಂಗ್ ವಿಡಿಯೋನೂ ಕೂಡ ಅಪ್ಲೋಡ್ ಮಾಡ್ತೀನಿ ಯಾವ ರೀತಿ ಅಂತ. ವಿಡಿಯೋ ನೋಡೋದಕ್ಕಾಗಿ thank you so much. Sleeves cutting ನಾರ್ಮಲಾಗಿ ನಾನು ಎಲ್ಲ ಬ್ಲೌಸ್ಗಳನ್ನ ಹೇಳಿರೋ ರೀತಿ ಯಾವ ರೀತಿ ಸ್ಲೀವ್ಸ್ ಕಟಿಂಗ್ ಮಾಡ್ತೀನಿ ಅದೇ ರೀತಿಯೇ ಸೇಮ್ ಆ್ಯಸ್ it is ನಾನು ಆಲ್ಮೋಸ್ಟ್ ಆಲ್ ಎಲ್ಲ ಬ್ಲೌಸ್ಗಳನ್ನ ಇದೇ ರೀತಿ ಸ್ಲೀವ್ಸ್ ಕಟಿಂಗ್ ಮಾಡೋದು. ಬ್ಲೌಸ್ನ ಈ ರೀತಿ ಇಟ್ಟು ನಾನು ಸ್ಲೀವ್ಸ್ ಕಟಿಂಗ್ದೇ ಸಪ್ರೇಟ್ ವೀಡಿಯೋನ ಹಾಕಿದ್ದೀನಿ, ನೀವು ಅದನ್ನು ಕೂಡ ವಾಚ್ ಮಾಡ್ಬೋದು ಯಾವ ರೀತಿ ಅಂತ. 1.5 ಇಂಚ್ವರೆಗೂ ಯಾವುದೇ ರೀತಿ ಶೇಪ್ ತೆಗೆಯೋ ಹಾಗಿಲ್ಲ. ಆಮೇಲೆ ನೀವು ಈ ರೀತಿ ಶೇಪ್ ಅನ್ನೋದನ್ನು ಕೊಡ್ಬೋದು. ಆರ್ಮೋಲ್ ಡೌನಿಂಗ್ವರೆಗೂ ಕೂಡ ಈ ರೀತಿ ಶೇಪ್ ಕೊಡ್ಬೋದು. ನೋಡಿ ನಾನು ಫ್ರಂಟ್ ಶೇಪು ನಾನು ಸ್ಟಿಚಿಂಗ್ ಮಾಡುವಾಗಲೇ ತೆಗಿತೀನಿ, ಫ್ರಂಟ್ ಶೇಪ್ನ ತೆಗೆಯೋದಿಲ್ಲ. ಇವಾಗ ಇಲ್ಲಿ ಪಟ್ಟಿ ಪೀಸ್ನ ನಾವು ಕಟ್ ಮಾಡ್ಕೋಬೇಕು. ಫಸ್ಟ್ 4 ಇಂಚು, ಆಮೇಲೆ 3 ಇಂಚು, 3 ಇಂಚ್ಗೆ ಕಟ್ ಮಾಡ್ಕೋಬೇಕು. ಬ್ಲೌಸ್ ಉದ್ದ ಎಷ್ಟಿದೆ ಅಷ್ಟಕ್ಕೇ. ಇದನ್ನು ಕೂಡ ಸಪ್ರೇಟ್ ವೀಡಿಯೋ ಮಾಡಿದ್ದೀನಿ, ಇದನ್ನು ಕೂಡ ನೀವು ವಾಚ್ ಮಾಡ್ಬೋದು. Thank you for watching.